ನನಗೆ ಒಂದು ಬೆಂಬಲವನ್ನು ಸೂಚಿಸಿ, ಸಂವಿಧಾನದ ಪೀಠವಾಗಿರುವುದರಿಂದ ಮೌಲ್ಯಗಳನ್ನು, ಸಿದ್ಧಾಂತಗಳನ್ನು ಹಾಗೂ ಅ- ಒಂದು ಆ, ವಕೀಲರ ಘನತೆ, ಗೌರವ ಮತ್ತು ಅಖಂಡತೆಯನ್ನು ಎತ್ತಿ ಹಿಡಿಯುವ ಸಲುವಾಗಿ ನಾನು ನಾಮಿನೇಷನ್ ಅನ್ನು ಫೈಲ್ ಮಾಡಿದ್ದೀನಿ. ದಯಮಾಡಿ ನನ್ನ ಕರ್ನಾಟಕ ರಾಜ್ಯದ ಎಲ್ಲ ತಾಲೂಕು, ಜಿಲ್ಲೆ ಮತ್ತು ಬೆಂಗಳೂರು ನಗರದಲ್ಲಿ ಬರ್ತಕ್ಕಂಥ ಮ್ಯಾಜಿಸ್ಟ್ರೇಟ್ ಕೋರ್ಟ್ ಆಗಿರ್ಬೋದು, ಸಿಟಿ ಸಿವಿಲ್ ಕೋರ್ಟ್ ಆಗಿರ್ಬೋದು, ಹೈಕೋರ್ಟ್ ಆಗಿರ್ಬೋದು, ಇನ್ನು ಇತರೆ ಎಲ್ಲ ಅರಿನ್ಯಾಯಿಕ ನ್ಯಾಯಾಲಯಗಳಲ್ಲಿ ಕೆಲಸ ಮಾಡ್ತಕ್ಕಂಥ ಎಲ್ಲ ನನ್ನ ಪ್ರೀತಿಯ ವೃತ್ತಿಪರ ವಕೀಲರುಗಳು ನನಗೆ ಬೆಂಬಲವನ್ನು ಸೂಚಿಸಿ, ಸಂವಿಧಾನದ ಅಡಿಯಲ್ಲಿ ಬರ್ತಕ್ಕಂಥ ಈ ಕಾನ್ಸ್ಟಿಟ್ಯೂಷನಲ್ ಬೆಂಚ್ ಆ, ವಕೀಲ ಪರಿಷತ್ ಚುನಾವಣೆಗೆ ಸ- ಸ್ಪರ್ಧೆ ಮಾಡಿದ್ದೀನಿ. ದಯಮಾಡಿ ನನಗೆಲ್ಲ ನನ್ನ ಪ್ರೀತಿಯ ಕರ್ನಾಟಕದ ಎಲ್ಲ ವಕೀಲರು ಫಸ್ಟ್ ಪ್ರಿಫರೆನ್ಷಿಯಲ್ ಓಟನ್ನು ನೀಡಿ ನನ್ನನ್ನು ಜಯಗೊಳಿಸಬೇಕಾಗಿ ಈ ಮೂಲಕ ಮನವಿಯನ್ನು ಮಾಡಿಕೊಳ್ಳುತ್ತೇನೆ. ನನ್ನ ಒಂದು ಗುರಿ ಮತ್ತು ಧ್ಯೇಯೋದ್ದೇಶಗಳು ಇಪ್ಪತ್ತು ಅಂಶಗಳಿಂದ ಕೂಡಿದೆ. ಈ ಒಂದು ಇಪ್ಪತ್ತು ಅಂಶಗಳು ಏನಿದೆ, ಇದನ್ನೆಲ್ಲ ನಾನು ಪೂರೈಸ್ತೀನಿ ಅಂತ ಹೇಳಿ ಸ್ವೇರ್ ಮಾಡ್ತೀನಿ, ಪ್ರಮಾಣ ಮಾಡ್ತೀನಿ ಅಂತ ಹೇಳ್ತಾ ಈ ಮೂಲಕ ನಾನು ಹೇಳಕ್ಕೆ ಬಯಸ್ತಾ ಇದ್ದೀನಿ. ಮೊದಲನೇದು ಏನು ಹೇಳ್ತಾ ಇದ್ದೀನಿ ಅಂದರೆ, ಕರ್ನಾಟಕ ರಾಜ್ಯ ವಕೀಲ ಪರಿಷತ್ನಲ್ಲಿ ಕಟ್ಟಡವನ್ನು, ಹಳೆ ಕಟ್ಟಡ ಇದೆ, ಬದಲಾವಣೆಗೆ ಒಂದು ಅವಕಾಶ ಸಿಕ್ಕಿದೆ, ಅದಕ್ಕೆ ನಿಂತ್ಕೊಂಡಿದ್ದೀನಿ ಯಂಗ್ಸ್ಟಾರು. ದಯಮಾಡಿ ಈ ಒಂದು ಕಟ್ಟಡವನ್ನು ಒಂದನೇ ಅಂತಸ್ತಿಂದ ಹತ್ತನೇ ಅಂತಸ್ತುವರೆಗೂ ಕಟ್ಟಡವನ್ನು ಸರ್ಕಾರದಿಂದ ಸವಲತ್ತುಗಳನ್ನು ತಗೊಂಬಂದು ಈ ಕಟ್ಟಡವನ್ನು ನಿರ್ಮಾಣ ಮಾಡ್ತೀನಿ ಅಂತೇಳಿ ನಾನು ಈ ಮೂಲಕ ಮಾಧ್ಯಮದಲ್ಲಿ ಹೇಳ್ತಾ ಇದ್ದೀನಿ.
ಬಹಳಷ್ಟು ನಿಮ್ಮ ಬೇರೆ ಅಭ್ಯರ್ಥಿಗಳು ಇನ್ಶೂರೆನ್ಸ್, ಗ್ರೂಪ್ ಇನ್ಶೂರೆನ್ಸ್ ಬಗ್ಗೆ ಮಾತಾಡಿದ್ದಾರೆ.
ನಾನು ಇನ್ಸೂರೆನ್ಸ್ ಮಾಡಿಸ್ತಾ ಇದ್ದೀನಿ.
ಆಪತ್ ನಿಧಿ ಬಗ್ಗೆ ಮಾತಾಡಿದ್ದಾರೆ.
ಹೌದು, ಅದು ಮ- ನಾನು ಮಾಡಿಸ್ತಾ ಇದ್ದೀನಿ.
ಸಣ್ಣ ಸರೆಂಡರ್ ಮಾಡಿದ್ರೆ ಹೇಳಿ, ಅದು ಅದನ್ನು ಒಂಚೂರು ಹೇಳಿ.
ಅದು ನಾನು ನಾನು ನನ್ನ ಬೇಡಿಕೆಯಲ್ಲಿದೆ. ನಾನು ಅದು ಬೇಡಿಕೆ ಇದೆ. ಏನು ಒಂದು ರಾಜ್ಯ, ಕರ್ನಾಟಕ ರಾಜ್ಯ ಎಲ್ಲ ನನ್ನ ವಕೀಲರಿಗೆ, ವಕೀಲರ ಕುಟುಂಬದವರಿಗೆ ವಿಮೆಯನ್ನು ಮಾಡಿಸ್ತಾ ಇದ್ದೀನಿ. ಇಪ್ಪತ್ತು ಸಾವಿರ ರು- ಇಪ್ಪತ್ತು ಲಕ್ಷಗಳಿಗೆ ವಿಮೆಯನ್ನು ಮಾಡಿಸ್ತಾ ಇದ್ದೀನಿ. ಆ ದುಡ್ಡು ಎಲ್ಲಿ ಬರುತ್ತೆ ಅಂತ ಪ್ರಶ್ನೆ ಮಾಡ್ಬೇಕು ಮಾಧ್ಯಮದವರು.
ಹೌದು, ಸೋರ್ಸ್ ಎಲ್ಲಿ
ಆ ದುಡ್ಡು ಸೋರ್ಸಸ್ ಸರ್ಕಾರದಿಂದ ತಗೊಳ್ತೀವಿ. ಸರ್ಕಾರಕ್ಕೆ ನಾವು ಓಟ್ ಹಾಕಿ ಗೆಲ್ಲಿಸ್ತೀವಿ, ಸರ್ಕಾರದಿಂದ ತಗೊಳ್ತೀವಿ. ಸ್ಟೇಟ್ ಗೌರ್ಮೆಂಟ್ ಇದೆ, ಸೆಂಟ್ರಲ್ ಗೌರ್ಮೆಂಟ್ ಇದೆ, ಎರಡು ಗೌರ್ಮೆಂಟಿಂದ ಕ್ಲಬ್ ಮಾಡಿ ಒಂದು ಇಂಟಿಮೇಟ್ ಮಾಡಿ ಮೆಮೊರಂಡಮ್ ಕೊಟ್ಟು ಈ ಥರ ವಕೀಲರ ಸಮಸ್ಯೆಗಳು ಈ ಥರ ಇದೆ ಅಂತ ಹೇಳಿ ಆ ಸಮಸ್ಯೆಗಳನ್ನು ಮುಂದಿಟ್ಟು ನಾನು ಸರ್ಕಾರದಿಂದ, ಸೆಂಟ್ರಲ್ ಗೌರ್ಮೆಂಟು, ಸ್ಟೇಟ್ ಗೌರ್ಮೆಂಟಿಂದ ತೆಗೆದುಕೊಂಡ್ಬಂದು ಹತ್ತು ಅಂತಸ್ತುಗಳವರೆಗೆ ಒಂದು ಬಿಲ್ಡಿಂಗನ್ನು ನಾನು ಕಟ್ತೀನಿ ಅಂತೇಳಿ ಈ ಮೂಲಕ ಹೇಳಕ್ಕೆ ಬಯಸ್ತಾ ಇದ್ದೀನಿ. ಅದೇ ರೀತಿ ಎರಡನೇದು, ಕರ್ನಾಟಕ ರಾಜ್ಯದ ವಕೀಲರ ಹಿತರಕ್ಷಣೆಗಾಗಿ ವಕೀಲರ ಕಲ್ಯಾಣ ನಿಧಿ ಕ- ಕಲ್ಯಾಣ ನಿಧಿ ಎಂಟು ಲಕ್ಷದಿಂದ ಇಪ್ಪತ್ತೈದು ಲಕ್ಷವರೆಗೆ ಏರಿಸ್ತೀನಿ. ಕರ್ನಾಟಕ ರಾಜ್ಯದ ಎಲ್ಲ ವಕೀಲರಿಗೆ ಅವರ ಕುಟುಂಬದ ಹಿತರಕ್ಷಣೆಗಾಗಿ ವಿಮೆ ಅದು ಮಾಡಿಕೊಡ್ತೀನಿ ಖಂಡಿತವಾಗಿ, ಸ್ವೇರ್ ಕೂಡ ಮಾಡ್ತೀನಿ. ಕರ್ನಾಟಕ ರಾಜ್ಯ ವಕೀಲ ಪರಿಷತ್ನಲ್ಲಿ ಯುವ ವಕೀಲರಿಗೆ ಫ್ರೀ ಎನ್ರೋಲ್ಮೆಂಟ್. ಯಾಕೆ ಫ್ರೀ ಎನ್ರೋಲ್ಮೆಂಟ್ ಮಾಡ್ತೀನಿ?
ವಾರ್ಷಿಕ ಎರಡು ಸಾವಿರ ರೂಪಾಯಿ ತಗೊಳ್ಳೋದು ಬದಲಿಗೆ
ಹೌದೌದು, ಫ್ರೀ ಎನ್ರೋಲ್ಮೆಂಟ್ ಯಾಕೆ ಮಾಡ್ತೀನಿ ಅಂತಂದರೆ ನನ್ನ ಮೊದಲ ಉದ್ದೇಶ, the Honourable Supreme Court the pass the order S L P number so and so, S C S ಟಿಗೆ ಒನ್ ತರ್ಟಿ ರುಪೀಸ್ ಇದೆ ಏನು ಫೀಸ್, ಎನ್ರೋಲ್ಮೆಂಟ್ ಫೀಸ್. ಇಲ್ಲಿ ತಗೊಳ್ತಾ ಇರೋದು ಎಸ್ ಸಿ ಎಸ್ ಟಿಗೆ ಹದಿನೈದು ಸಾವಿರ ರೂಪಾಯಿ ತಗೊಳ್ತದೆ. ಹದಿನೈದು ಸಾವಿರ ರೂಪಾಯಿ ರೂಪಾಯಿ ತಗೊಳೋದ್ರಿಂದ ತುಂಬ ಹೊಡೆತಕ್ಕೆ ತುಳಿತಕ್ಕೊಳಗಾಗಿರ್ತಕ್ಕಂಥ ಬಡಬಗ್ಗರು, ಶೋಷಿತ ವರ್ಗದವರು, ಎಸ್ ಸಿ ಎಸ್ ಟಿಗಳು, ಎಲ್ಲ ಜಾತಿಯ ಬಡಬಗ್ಗರಿಗೆ ತೊಂದರೆ ಆಗ್ತಾ ಇದೆ. ಅದನ್ನು ಒಂದು ಅವಾಯ್ಡ್ ಮಾಡ್ತೀನಿ, ಒಂದು ಫ್ರೀ ಎನ್ರೋಲ್ಮೆಂಟನ್ನು ಮಾಡ್ತೀನಿ. ಅದೇ ರೀತಿ ಕರ್ನಾಟಕ ರಾಜ್ಯ ಯುವ ವಕೀಲರ ವರ ಜನರಲ್ಗೂ ಸೇಮ್, ಎಲ್ರಿಗೂ ಫ್ರೀ, ಎಲ್ಲ ಒಂದೇ.
ಅಲ್ಲ, ಈ ಜನರಲ್ಗೆ
ಇಲ್ಲಿ ಬಾರ್ ಕೌನ್ಸಿಲ್ ಅಂದ್ರೆ ಆಲ್ are equal, ಒಂದೇ. ಇಲ್ಲಿ caste, advocate caste, all are equal in the society. ನಾ ಐದನೇದು, ಕರ್ನಾಟಕ ರಾಜ್ಯ ಯುವ ವಕೀಲರ ಎನ್ರೋಲ್ಮೆಂಟ್ಗೆ ಬರ್ತಾರಲ್ಲ, ತಾಲೂಕುವಾರು ಗದಗ ಆಗಿರ್ಬೋದು, ಬೆಳಗಾಂ ಆಗಿರ್ಬೋದು, ಅವ್ರಿಗೆ ನಿಂತ್ಕೊಳ್ಳೋಕೆ ಇಲ್ಲಿ ಒಂದು ವಸತಿ ವ್ಯವಸ್ಥೆ ಮಾಡ್ತಾ ಇದ್ದೀನಿ. ವಸತಿ ವ್ಯವಸ್ಥೆ ಹಾಗೂ ಊಟದ ವ್ಯವಸ್ಥೆ ಕೂಡ, ಎಲ್ಲ ವ್ಯವಸ್ಥೆ ಕೂಡ ಅವ್ರಿಗೆ ಮಾಡಿ ಒಂದು ಅನುಕೂಲವನ್ನು ಮಾಡ್ತಾ ಇದ್ದೀನಿ. ಮತ್ತೆ ಆರನೇದಾಗಿ ಕರ್ನಾಟಕ ರಾಜ್ಯ ಜಿಲ್ಲಾವಾರು ಬೆಂಗಳೂರಿನಲ್ಲಿ ಸಿಟಿ ಸಿವಿಲ್ ಕೋರ್ಟ್ಗಳಲ್ಲಿ ವಕೀಲರಿಗೆ ಹಿರಿಯ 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 ಮತ್ತು ನಿವೃತ್ತಿ ಜಿಲ್ಲಾ ಹಾಗೂ ಹೈಕೋರ್ಟಿನ ನ್ಯಾಯಮೂರ್ತಿಗಳಿಂದ, ನಿವೃತ್ತಿ ನ್ಯಾಯಮೂರ್ತಿಗಳಿಂದ ಶಿಬಿರಗಳನ್ನು ಅಳವಡಿಸ್ತೀನಿ. ಘನತೆ ಗೌರವವನ್ನು, ವಕೀಲರ ಹಿತರಕ್ಷಣೆಗಾಗಿ ಅವರ ಚಿಂತನೆಗಳನ್ನು ಸಮಾಜದಲ್ಲಿ ಯಾವ ರೀತಿ ಒಂದು ಪ್ರೊಫೆಷನಲ್ ಎಥಿಕ್ಸ್ ಹೆಂಗೆ ಮಾಡ್ಕೊಂಡು ಹೋಗ್ಬೇಕು ಅಂತೇಳಿ ಶಿಬಿರಗಳನ್ನು ಕೂಡ ಆರು ತಿಂಗಳಿಗೊಮ್ಮೆ ಮಾಡಬೇಕಾಗಿ ನನ್ನ ಒಂದು ಮೊದಲ ಗುರಿಯಾಗಿರುತ್ತದೆ. ನಂತರ ಏಳನೇದು,
ಅದು ನಾವ್ ಹೇಳಕ್ಕೂ ಬಿಡಿ ಒಂಚೂರು ಟಿ ವಿನಲ್ಲಿ ನಾವೇ ಅಲ್ಲ ಅಲ್ಲ ಅಲ್ಲ, ಇದನ್ನ ನಾವು ಟಿ ವಿನಲ್ಲಿ ವಾಯ್ಸ್ ಓವರಲ್ಲಿ ಹೇಳ್ತೀವಿ ಎಲ್ಲ ನೀವೇ
ಕೇಳಿ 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 ಕೇಳ್ಬೋದು, ಕೇಳಿ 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 ತೊಂದರೆ
ಸರ್,
ಹೇಳ್ಬಿಟ್ರೆ.
ಇಲ್ಲ, ಕೇಳ್ಬೋದು ಸರ್, ಕೇಳಿ.
ಆಕ್ಚುಲಿ ನಿಮ್ಮ ಪ್ರಣಾಳಿಕೆಲ್ಲ ಹತ್ತು ಬೇಡ ಹತ್ತು ಮಾಡಿದ್ದೀರಿ. ಹತ್ತು ಕೂಡ ನಿಮ್ಮ ಆಸೆಯಂತೆ ನೀವು ಗೆದ್ದು ಬಂದ್ರೆ ಇದನ್ನು ಕೂಡ ಕಂಪ್ಲೀಟ್ ಮಾಡ್ತೀವಿ ಅಂತ ಹೇಳ್ತೀವಿ.
ಹತ್ತು ಕೂಡ ಕಂಪ್ಲೀಟ್ ಮಾಡ್ತೀನಿ, ಅದನ್ನ ನೆರವೇರಿಸ್ತೀನಿ, ಸ್ವೇರ್ ಮಾಡ್ತೀನಿ. ಇನ್ನು ಹನ್ನೊಂದನೇದು ಒಂದಿದೆ. ಹನ್ನೊಂದನೇದು ಏನು ಗೊತ್ತಾ? Very very important. ಹನ್ನೊಂದನೇದು, ಈ ಬಾರ್ ಕೌನ್ಸಿಲ್ ಮುಂಭಾಗದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಪುತ್ಥಳಿಯನ್ನು ಕೂಡ ನಿರ್ಮಾಣ ಮಾಡಿಸ್ತೀನಿ. ಹದಿನೈದು ಕೋಟಿ ವೆಚ್ಚದಲ್ಲಿ ಬಾಬಾ ಸಾಹೇಬ್ ಇಡೀ ರಾಜ್ಯದಲ್ಲಿ ಎಲ್ಲಿರ್ಬಾರ್ದು ಅಂತ ಪುತ್ಥಳಿಯನ್ನು ಇಲ್ಲಿ ನಿರ್ಮಾಣ ಮಾಡ್ತೀನಿ. ಯಾಕಂದ್ರೆ ಅವರ ಕೊಟ್ಟಿರ್ತಕ್ಕಂಥ ನಮ್ಗೆ ಭಿಕ್ಷೆ ಇದು, ವೋಟ್ ಪವರ್. ಈ ದೇಶಕ್ಕೆ ವೋಟ್ ಪವರ್ ಕೊಟ್ಟಿರೋದು ಅಂಬೇಡ್ಕರ್. ಈಗಲೂ ಕೂಡ ಈ ಬಾರ್ ಕೌನ್ಸಿಲ್ ಅಲ್ಲಿ ಅಂಬೇಡ್ಕರ್ ಫೋಟೋ ಇಲ್ಲ. ಇದು ದುಃಖಕ್ಕೆ ಒಂದು ಸಂಗತಿ, ಹೇಳಕ್ ಆಗ್ತಾ ಇಲ್ಲ. ದಯಮಾಡಿ ನನ್ನ ಮಾಧ್ಯಮದವರು, ನನ್ನ ಎಲ್ಲ ಪ್ರೀತಿಯ ಘನತೆವೆತ್ತ ಅಡ್ವೊಕೇಟ್ಸು, ವಕೀಲರುಗಳು ನನಗೆ ಮೊದಲ ಪ್ರತಿಶತದ ಮತವನ್ನು ನೀಡಿ ನನ್ನನ್ನು ಈ ಬಾರ್ ಕೌನ್ಸಿಲ್ಗೆ ಕಳಿಸಿಕೊಡಬೇಕಾಗಿ ನಿಮ್ಮ ಪಾದಗಳಲ್ಲಿ ಮನವಿಯನ್ನು ಮಾಡಿಕೊಳ್ಳುತ್ತೇನೆ. ಜೈ ಹಿಂದ್, ಜೈ ಸಂವಿಧಾನ, ಜೈ ಭೀಮ್, ಜೈ ಅಂಬೇಡ್ಕರ್, ಜೈ ಕರ್ನಾಟಕ, ಜೈ ಭಾರತ್, ಜೈ ಸಂವಿಧಾನ.
ತಮ್ಮ ಹೆಸರು ಹೇಳ್ಬಿಡಿ, ತಮ್ಮ ಹೆಸರು ಹೇಳಿ ಸರ್.
ನಮಸ್ಕಾರ. ನನ್ನ ಹೆಸರು ಗೋಪಾಲ್ ಅಂತ, ಕರ್ನಾಟಕ ರಾಜ್ಯ ವಕೀಲರ ಸದಸ್ಯರಾದ ಆಕಾಂಕ್ಷಿ.
ಸಪೋರ್ಟರ್ಸ್ ಒಬ್ರು ಮಾತಾಡ್ಬಿಡ್ತಾರೆ.
ನಮಸ್ಕಾರ ಎಲ್ಲರಿಗೂ.
ಸರ್, ನಮ್ಮ ಮೇಡಮ್ ಇದ್ದಾರೆ ಒಬ್ರು ಲೇಡಿ ಕ್ಯಾಂಡಿಡೇಟ್.
ಒಂದ್ ನಿಮಿಷಮ್ಮ, ಒಂದ್ ನಿಮಿಷ.
ಒಂದೇ ನಿಮಿಷ.
ಸ್ನೇಹಿತರೆ, ಇವತ್ತೇನು ನಾವು ಈ ಕರ್ನಾಟಕ ರಾಜ್ಯ ಕರ್ನಾಟಕ
ಇಲ್ಲಿ ಮಧ್ಯಕ್ಕೆ ಬಂದ್ಬಿಡಿ ಸರ್, ಅವರು ಅಭ್ಯರ್ಥಿನ ಬಂದ್ಬಿಡ್ತಾರೆ. ಇಲ್ಲಿ ಮಧ್ಯಕ್ಕೆ ಬಂದ್ಬಿಡಿ ಸರ್ ತಾವು.
ಬನ್ನಿ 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 ಸರ್.
ಬೇಡ ಬೇಡ ಇರಿ ಸರ್, ಬೇಡ ಇರಿ ಸರ್. ಇವತ್ತೇನು ಕರ್ನಾಟಕ ರಾಜ್ಯದ
ಒಂದು ನಿಮಿಷ ಮುಗಿಸ್ಬಿಡಿ ಸರ್.
ವಕೀಲರ ಪರಿಷತ್ನಲ್ಲಿ ಚುನಾವಣೆ ನಡೀತಾ ಇದೆ ಮುಂದಿನ ತಿಂಗಳು. ಇವತ್ತು ನಮ್ಮ ಯುವ ವಕೀಲರು ಮತ್ತೆ ಮಹಿಳೆಯರು ಬಹಳಷ್ಟು ಜನ ಇದಕ್ಕೆ ಒಂದು ನಾಮಪತ್ರ ಸಲ್ಲಿಸೋದ್ರ ಮುಖಾಂತರ ಈ ಚುನಾವಣೆಯಲ್ಲಿ ಕಂಟೆಸ್ಟ್ ಮಾಡ್ತಾ ಇದ್ದಾರೆ. ಅವರಿಗೆಲ್ಲ ಗೆಲುವು ಸಿಕ್ಕಿದ್ರೆ ಮುಂದಿನ ದಿನಗಳಲ್ಲಿ ನಾವೇನು ಎಂಟರಿಂದ ಇಪ್ಪತ್ತೈದು ಲಕ್ಷ ಒಂದು ಪರಿಹಾರ ಧನವನ್ನ ಒಂದು ಇದು ಮಾಡ್ಕೊಂಡಿದ್ದು ಅದನ್ನ ಮಾಡಿಸೋದಕ್ಕೆ ಅವರು ಮಾಡ್ತಾರೆ ಅನ್ನೋ ಒಂದು ಭರವಸೆ ನಮಗಿದೆ. ಅದೇ ರೀತಿ ನಮ್ಮ ಬಾರ್ ಕೌನ್ಸಿಲ್ನಲ್ಲಿ ಏನೊಂದು ಶಾಶ್ವತವಾದಂಥ ಕಟ್ಟಡ ಇಲ್ಲ, ಆ ಕಟ್ಟಡಕ್ಕೆ ಒಂದು ಅವರು ಸ್ಪಂದಿಸ್ತಾರೆ ಕಟ್ಟಡ ಮಾಡೋದ್ರಲ್ಲಿ ಕರ್ನಾಟಕ ರಾಜ್ಯ ಮಟ್ಟದಲ್ಲಿ. ಮತ್ತೆ ನಮ್ಮ ಸುಪ್ರೀಂ ಕೋರ್ಟ್ನ ನಮ್ಮ ಸುಪ್ರೀಂ ಕೋರ್ಟ್ನ ಒಂದು ಬೆಂಚನ್ನ, ಸರ್ಕ್ಯೂಟ್ ಬೆಂಚನ್ನ ಈ ನಮ್ಮ ಕರ್ನಾಟಕಕ್ಕೆ, ಅದರಲ್ಲೂ ಬೆಂಗಳೂರಿಗೆ ಬೆಂಗಳೂರಿಗೆ ತರೋದಕ್ಕೆ ಅವರು ಬಹಳಷ್ಟು ಶ್ರಮಿಸ್ತಾರೆ ಅನ್ನೋ ಉದ್ದೇಶದಿಂದ ನಾನು ಕೆಲವು ಯುವ ವಕೀಲರನ್ನ ನಾಮಕರಣ ಮಾಡಿಸೋದ್ರ ಮುಖಾಂತರ, ನಾಮಪತ್ರ ಸಲ್ಲಿಸೋದ್ರ ಮುಖಾಂತರ ಅವನ್ನೆಲ್ಲ ಗೆಲ್ಲಿಸೋದಕ್ಕೆ ಕರ್ನಾಟಕ ರಾಜ್ಯಾದ್ಯಂತ ನಾವು ಪ್ರವಾಸ ಮಾಡಿ ಮಾಡಿದ್ದೀವಿ.
ಸರ್, ಜೈ ಭೀಮ್, ಜೈ ಭೀಮ್.
ಇವತ್ತಿಗೂ ನಾವು ಸುಮಾರು ಹತ್ತನ್ನೆರಡು ಜಿಲ್ಲೆಗಳಲ್ಲಿ ಪ್ರವಾಸ ಮಾಡಿ ಸುಮಾರು ಮೂವತ್ತು ಜಿಲ್ಲೆಗಳಲ್ಲಿ, ಮೂವತ್ತು ತಾಲೂಕುಗಳಲ್ಲಿ ಪ್ರಚಾರವನ್ನು ಮಾಡಿದ್ದೇವೆ. ಸಂಘದ ಒಂದು ಹಿತದೃಷ್ಟಿಯಿಂದ, ಪರಿಷತ್ತಿನ ಒಂದು ಹಿತದೃಷ್ಟಿಯಿಂದ ಹೆಚ್ಚಿಗೆ ಯುವ ನಾಯಕರು ಮುಂದೆ ಬರ್ತು ಇದು ಮಾಡ್ತಾರೆ. ಆ ಯುವ ನಾಯಕರಿಗೆ, ಯುವಕ ವಕೀಲರಿಗೆ ನಮ್ಮೆಲ್ಲರ ಸಹಕಾರ ಬೆಂಬಲವನ್ನು ನೀಡಿ ಅವರನ್ನ ಜಯಶೀಲರನ್ನಾಗಿ ಮಾಡಬೇಕು. ಮುಂದಿನ ದಿನಗಳಲ್ಲಿ ಹಿಂದೆ ಆಗಿರ್ದ ಆಗದಂಥ ಕೆಲಸಗಳು, ಮುಂದೆ ಆಗತಕ್ಕಂಥ ಕೆಲಸಗಳಿಗೆ ಅವರೆಲ್ಲ ನಾವು ಸ್ಪಂದಿಸ್ತಾರೆ ಅಂತೇಳಿ ಕೆಲವು ವಕೀಲರನ್ನ ನಾವು ನಾಮಕರಣ ಮಾಡಿ ನಾಮಪತ್ರವನ್ನು ಸಲ್ಲಿಸೋದ್ರ ಮುಖಾಂತರ ನಾವು ಇದು ಮಾಡಿದ್ದೀವಿ. ಅವ್ರನ್ನ ಇಡೀ ಕರ್ನಾಟಕ ರಾಜ್ಯದ
ಸರ್, ಇವಾಗ ತಮ್ಮ ಹೆಸರು, ತಮ್ಮ ಸಂಸ್ಥೆ ಹೆಸರು ಹೇಳಿ ಸರ್.
ನನ್ನ ಹೆಸರು ಎಂ ಮುನಿಯಪ್ಪ ಅಂತೇಳಿ, ಕರ್ನಾಟಕ ರಾಜ್ಯ S C S T advocate association ಅಧ್ಯಕ್ಷನಾಗಿದ್ದೀನಿ. ಮತ್ತೆ ಆಲ್ ಇಂಡಿಯಾ ಅಡ್ವೊಕೇಟ್ ಅಸೋಸಿಯೇಷನ್ ಪ್ರಧಾನ ಕಾರ್ಯದರ್ಶಿಯಾಗಿ ಈ ಒಂದು ನಾವೊಂದು ಒಂದು ಹೋರಾಟವನ್ನು ಮಾಡ್ತಾ ಇದ್ದೇವೆ. ಆ ಹೋರಾಟಕ್ಕೆ ಇಡೀ ರಾಜ್ಯದ ಎಲ್ಲ ವಕೀಲರುಗಳು, ಎಲ್ಲ ಸಮುದಾಯದ ವಕೀಲರು ಸಹಕಾರ ನೀಡ್ತಾ ಇದ್ದಾರೆ. ಮುಂದೆನೂ ಸಹ ಇದೇ ರೀತಿ ಸಹಕಾರ ನೀಡಿ ನಾಮ ನಾಮಪತ್ರ ಸಲ್ಲಿಸಕ್ಕಂಥ ಗೋಪಾಲ್ ಇರ್ಬೋದು, ಪ್ರಭು ಇರ್ಬೋದು, ಮಂಜುಳಾ ಇರ್ಬೋದು, ಇನ್ನಿತರೆ ಕೆಲವು ಯುವ ನಾಯಕರನ್ನ ಗೆಲ್ಲಿಸೋದ್ರ ಮುಖಾಂತರ ನಮಗೆ ಒಂದು ಯಶಸ್ಸನ್ನು ತಂದು ಕೊಡಬೇಕಾಗಿ ಇಡೀ ರಾಜ್ಯದ ವಕೀಲರ ಅಲ್ಲಿ ಮನವಿ ಮಾಡ್ತಾ ಇದ್ದೇನೆ.
ಸರ್, ಚುನಾವಣೆ ಸ್ಪರ್ಧೆ ಮಾಡ್ತಾ ಇದ್ದೀರಾ, ಮತದಾರರಿಗೆ ಏನು ಭರವಸೆ ಕೊಡಲಿಕ್ಕೆ ಇಷ್ಟಪಡ್ತಾರೆ, ಏನು ಬದಲಾವಣೆ ತರುತ್ತೆ?
ಈಗ ನನ್ನ ಬಗ್ಗೆ ಹೇಳಬೇಕಾದ್ರೆ, ನಾನು ಕಿತ್ತೂರು ಚೆನ್ನಮ್ಮ ನನ್ನ ಮುತ್ತಾಜಿ, ಅಜ್ಜಿ ಅಜ್ಜಿ ಮುತ್ತಾಜಿ ಆ ಮನೆತನದವರು. ಬೆಳಗಾವಿ ಜಿಲ್ಲೆಯ ಕಾಕತಿ ಗ್ರಾಮದ ಆ ರಾಣಿ ವೀರರಾಣಿ ಚೆನ್ನಮ್ಮ ಜನ್ಮಸ್ಥಳವಾದಂಥ ಕಾಕತಿ ಗ್ರಾಮದಲ್ಲಿ ಜನ್ಮ ತಾಳಿದವನು. ಅವಳು ದೇಶಕ್ಕಾಗಿ ಹೋರಾಡಿದಳು, ನಮ್ಮ ವಕೀಲರಿಗಾಗಿ ಹೋರಾಡಿದ್ದೀನಿ. ಆಲ್ರೆಡಿ ಎರಡು ಸಲ ನಾನು ಬೆಳಗಾವಿ ವಕೀಲ ಸಂಘದಲ್ಲಿ ಇದ್ದಾಗ ನಾನು ನನ್ನ ಅಧ್ಯಕ್ಷತೆ ಒಳಗೆ ನಾನು ಒಳ್ಳೆ ಕೆಲಸ ಮಾಡಿದ್ದೇನೆ. ಅಂದರೆ ಒಂದು ಉದಾಹರಣೆ, ವಕೀಲರಿಗೆ ಅಡ್ವೊಕೇಟ್ ಚೇಂಬರು ಕಕ್ಷಿಗಾರರಿಗೆ ಮತ್ತು ವಕೀಲರಿಗೆ ಅನುಕೂಲ ಆಗುವಂಥ ಕಾರ್ಯವನ್ನು ಮಾಡಿದ್ದೇನೆ. ಅದು ಫಲಿಸಿದೆ. ಅದು ನಮ್ಮ ನೆಚ್ಚಿನ ನಾಯಕರಾದಂಥ ಎಚ್ ಕೆ ಪಾಟೀಲ್ರ ನನ್ನ ನೇತೃತ್ವದಲ್ಲಿ ನಾನು ಬೆಳಗಾವಿಯಲ್ಲಿ ಒಂದು ಅಡ್ವೊಕೇಟ್ ಚೇಂಬರ್ ಕಟ್ಟಿಸಿದ್ದೇನೆ ನನ್ನ ಅಧ್ಯಕ್ಷತೆಯಲ್ಲಿ. ಅದರಂತೆ ಇಡೀ ರಾಜ್ಯದ ಉನ್ನತ ನ್ಯಾಯಾಧೀಶರನ್ನು ಕರೆಸಿಕೊಂಡು ನಮ್ಮ ಬೆಳಗಾವಿಯ ವಕೀಲ ಸ ಇದು ಸಂಘದಲ್ಲಿ ಆವರಣದಲ್ಲಿ, ಕೋರ್ಟ್ ಆವರಣದಲ್ಲಿ, ವಸತಿ ಆವರಣದಲ್ಲಿ ನಾನು ಒಳ್ಳೆಯ ಮರಗಳನ್ನು ನೆಟ್ಟು ಇವತ್ತು ಹೆಮ್ಮರವಾಗಿ ನೆರಳು ಕೊಡ್ತಾ ಇದ್ದಾವೆ. ಅದರಂತೆ ನಾನು ನೀರಿನ ಒ- ಒಳ್ಳೆಯ ಶುದ್ಧಿನ ನೀ- ನೀರಿನ ಒಂದು ಟ್ಯಾಂಕನ್ನು ಕಟ್ಟಿದ್ದೀನಿ. ಆ ಶುದ್ಧೀಕರಣ ವಾಟರ್ ಕುಡಿಸ್ಲಿಕ್ಕೆ ಅವರಿಗೆ ವ್ಯವಸ್ಥೆ ಮಾಡಿದ್ದೀನಿ. ಈಗ ಕಕ್ಷಿಗಾರಿಗೆ ಮತ್ತು ವಕೀಲಿಗೆ ಅನುಕೂಲ ಇಷ್ಟೊಂದಾಗಿದೆ ಅಂದರೆ, ನೂರು ರೂಮ್ ಅವನು ನೈಂಟಿ ನೈನ್ ರೂಮ್ಸ್ ಇದ್ದಾವೆ. ಒಬ್ಬೊಬ್ಬರು ಐದರಿಂದ ಆರಾರು ಜನ, ಒಂದು ಐನೂರು ಜನ ಈ ಆ ರೂಮನ್ನು ಯೂಸ್ ಮಾಡ್ತಾ ಇದ್ದಾರೆ. ಇವತ್ತು ಆರಾಮಾಗಿ ಅವರ ಪ್ರೊಫೆಷನ್, ಅವರ ವೃತ್ತಿಯನ್ನು ನಡೆಸ್ತಾ ಇದ್ದಾರೆ. ಅವರ ಖುಷಿಯೇ ಅವ್ರು ನನ್ನ ಖುಷಿ ಅಂತ ಹೇಳಲಿಕ್ಕೆ ನಾನು ಇಚ್ಛೆಪಡ್ತೇನೆ. ಅದರಂತೆ ಇವತ್ತು ನಾನು.
ದರ್ಶನ್.
ಎಲ್ಲರೂ ನಾನು ಬೆಳಗಾವಿ ಜಿಲ್ಲೆಯ Notary ಆಗಿದ್ದೀನಿ.
Sudeep, Star War start.
ಬೆಳಗಾವಿ ಜಿಲ್ಲೆಯ ನೋಟ್ರಿ ಅಧ್ಯಕ್ಷ ಆದಾಗ ಬೆಳಗಾವಿಯಲ್ಲಿ ಒಂದು ದೊಡ್ಡ ಪ್ರಮಾಣ ಕಾನ್ಫರೆನ್ಸ್ ನಾನು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೆ. ಆ ಕಾನ್ಫರೆನ್ಸಲ್ಲಿ ನಾನು ಇಡೀ ರಾಜ್ಯದ ವಕೀಲರು ಕಾನ್ಫರೆನ್ಸ್ ಮಾಡಿ ಇಡೀ ರಾಜ್ಯದ ವಕೀಲರನ್ನ ಇಡೀ ಸುವರ್ಣಸೌಧದಲ್ಲಿ ಒಂದು ದೊಡ್ಡ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೆ. ಅಲ್ಲಿ ಒಳ್ಳೆ ಕಾರ್ಯಕ್ರಮ ಕಾನ್ಫರೆನ್ಸ್ ಎರಡು ದಿನ ಮಾಡಿಸಿದೆ. ಅದು ನನ್ನ ಶ್ರೇಯಸ್ ಅಂತ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತೇನೆ. ಇಡೀ ನೋಟ್ರಿ ಸಂಘದವರು ಮತ್ತು ವಕೀಲರು ನನಗೆ ಭರವಸೆ ಏನಂದರೆ, ಅವರೆಲ್ಲರೂ ನೀವು ಇಲೆಕ್ಷನ್ ಕೂಡಬೇಕು. ಹಿರಿಯ ರಾಜಕಾರಣಿ, ಕೇಂದ್ರ ರಾಜಕಾರಣಿ, ಕೇಂದ್ರ ಸಚಿವರು, ರಾಜ್ಯ ಸಚಿವರು ಆತ್ಮೀಯವಾಗಿ ನೀವು ಇದ್ದೀರಾ. ಈ ವಕೀಲರನ್ನ ಪ್ರಾಬ್ಲಮ್ಗಳು ಸಾಲ್ವ್ ಮಾಡಲಿಕ್ಕೆ ನೀವು ಬಹಳ ಒಳ್ಳೆಯವರಿದ್ದೀರಾ. ನೀವು ಚುನಾವಣೆ ನಿಲ್ಲಬೇಕು, ನಿಮ್ಮಂಥವ್ರು ಇರ್ಬೇಕು. ನೋಡ್ರಿ, ಈಗೆಲ್ಲ ಇಲ್ಲಿಗಲ್ ಚುನಾವಣೆ ಆಗ್ತಾನೆ, ನಾನು ಅದಕ್ಕೆ ಯೋಗ್ಯನೇ ಅಲ್ಲ. ಇಲ್ಲ, ನೀವು ಒಂದು ಗುಲಾಬಿ ಹೂ ಕೊಟ್ಟು ಹೇಗೆ ಬೆಳಗಾವಿ ಜಿಲ್ಲೆಯಲ್ಲಿ ಅತ್ಯಂತ ಅತಿ ಹೆಚ್ಚು ಮತದಿಂದ ಆರಿಸಿ ನೀವು ಆ ಕ್ಷೇತ್ರದ ಅಧ್ಯಕ್ಷ ಆಗಿ ಸೇವೆ ಮಾಡಿದ್ದೀರಾ, ಅದರಂತೆ ಇಲ್ಲಿಯೂ ನೀವು ಆರಿಸಿ ಬರ್ತೀರಾ. ನಾವೆಲ್ಲ ಸಪೋರ್ಟ್ ಮಾಡ್ತೀವಿ. ನೀವು ನಿಂದ್ರ ಅಂದಮೇಲೆ ನಾನು ನನ್ನ ಕರಪತ್ರದಲ್ಲಿ ಹೇಳಿಬಿಟ್ಟಿದ್ದೇನೆ, ನಾನು ಯಾವುದೂ ಆಮಿಷ ಕೊಡದೆ ನಾನು ನೇರವಾಗಿ ಒಂದು ಗುಲಾಬಿ ಹೂ ಕೊಟ್ಟು ನಿಮ್ಮನ್ನೆಲ್ಲ ಕೈ ಮುಗಿದು ಓಟ್ ಕೇಳ್ತಾ ಇದ್ದೀನಿ. ನಾವು ವಕೀಲರಾಗಿ ಯಾವುದು ಆಶೆ ಆಮಿಷ ಕೊಡದೆ ಜನರಲ್ಲಿ ನಾವು ಅವರನ್ನ ಪ್ರೀತಿ ವಿಶ್ವಾಸ ತಗೊಂಡು ಜನರಲ್ಲಿ ನಾವು ಒಳ್ಳೆಯ ನ್ಯಾಯಯುತವಾಗಿ ಈ ಚುನಾವಣೆ ಮಾಡೋಕ್ಕೆ ನಾನು ಒಂದು ಮಾದರಿ ಆಗ್ಬೇಕನ್ನೋ ದೃಷ್ಟಿಯಿಂದ ನಾನು ಎಲ್ಲರಿಗೂ ಒಂದು ಗುಲಾಬಿ ಹೂ ಕೊಟ್ಟು ಒಂದು ಮಾದರಿಯ ಕಾರ್ಯಕ್ರಮವನ್ನು ಹಮ್ಮಿತಾ ಇದ್ದೀನಿ. ನಾನು ಯಾವುದೇ ಆಶೆ ಆಮಿಷ ಎಲ್ಲ ಬೇರೆ ರಾಜಕೀಯದಲ್ಲಿ ನಡೀತಿರ್ಬೋದು, ಆದರೆ ವಕೀಲರು ಅದರಲ್ಲಿ ಯಾವುದೇ ಅನ್ಯಾಯ ಆಗದೆ ಯಾರಿಗೆ ಆಶೆ ಆಮಾಶೆ ಕೊಡದೆ ನಾನು ಚುನಾವಣೆ ಮಾಡ್ಬೇಕನ್ನೋದು ಒಂದು ನನ್ನ ನಿರ್ಧಾರದಿಂದ ಅದನ್ನು ನಾನು ಸಕ್ಸಸ್ ಮಾಡೋದು ಇದು ಎಲ್ಲರದು ನಿಮ್ಮ ಕರ್ತವ್ಯ. ನಾನು ಗೆದ್ದರು ನಿಮ್ಮ ನೀವು ನಿಮ್ಮ ಗೆಲುವು, ನಾನು ಸೋತರು ಅದು ನಿಮ್ಮ ಸೋಲು ಅಂತ ಹೇಳ್ತೀನಿ. ಯಾಕೆಂದರೆ ನಾನು ಒಳ್ಳೆ ಕಾರ್ಯ ಮಾಡುವಂಥವ್ರಿಗೆ ನೀವೆಲ್ಲರೂ ಓಟ್ ಹಾಕ್ಬೇಕಂತ ಹೇಳಿ ಕೈ ಮುಗಿದು ಕಳಕಳಿಯಾಗಿ ನಮ್ಮಲ್ಲಿ ತಮ್ಮಲ್ಲಿ ವಿನಂತಿಸ್ತೇನೆ. ಅದರಂತೆ ಮಹಿಳೆಯರಿಗಾಗಿ ರಿಸರ್ವೇಷನ್ ಹೋರಾಡಿದೆ ನನ್ನ ಮುತ್ತಾಜಿ ರಾಣಿ ಚೆನ್ನಮ್ಮ. ಇವ ಇಲ್ಲಿವರೆಗೆ ಮಹಿಳೆಯರಿಗೆ ನಮ್ಮ ಸ್ಥಾನಮಾನ ಇರಲಿಲ್ಲ. ಸನ್ಮಾನ್ಯ ದೇವೇಗೌಡರ ಮಾನ್ಯ ಮಾಜಿ ಪ್ರಧಾನಂತ ದೇವೇಗೌಡರ ಅವರ ಕನಸಿತ್ತು ಮಹಿಳೆಯರಿಗಾಗಿ ತರ್ಟಿ ತ್ರೀ ಪರ್ಸೆಂಟ್ ಕೊಡ್ಬೋದು. ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣವರು ಅಕ್ಕ ಮಹಾದೇವಿನ ಸ್ಟೇಜ್ ಮೇಲೆ ತಂದು ಇಡೀ ಮಹಿಳೆಯರಿಗೆ ಒಂದು ಮಹತ್ವ ಯಾಕೆ ಕೊಟ್ಟಿದ್ದಾರೆ, ಅದೇ ಧರ್ಮವಾಗಿ ಅದೇ ನ್ಯಾಯಯುತವಾಗಿ ಮಹಿಳೆಯರಿಗೆ ಅಧಿಕಾರ ಕೊಡಿಸ್ಲಿಕ್ಕೆ ನಾನು ಪ್ರಥಮ ಪ ಪ್ರಯತ್ನ ಮಾಡಿದ್ದೇನೆ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ನಾನು ಒಬ್ಬ ಅಳಿಲ ಸೇವೆ ವೈ ಮಹಿಳೆಯರಿಗಾಗಿ ಈ ಸ್ಥಾನದಲ್ಲಿ ಬರುವಂಥ ವ್ಯವಸ್ಥೆ ಮಾಡಿಕೊಟ್ಟಿದ್ದೀನಿ. ಇನ್ನು ಬರುವ ದಿನಗಳಲ್ಲಿ ಪ್ರತಿ ಬಾರಿಗೆ ಅಡಿ ತಾಲೂಕು ವೈಸ್ ಅಡ್ವೊಕೇಟ್ ಚೇಂಬರ್ ಕಟ್ಟಿಸ್ಕೊಡುವಂಥ ಒಂದು ಮನೋಭಾವನೆ ಹೊಂದಿದ್ದೇನೆ. ಮಹಿಳೆಯರಿಗಾಗಿ ಅವರಿಗೆ ಸ್ಯಾನಿಟರಿ ಒಂದು ಒಳ್ಳೆ ಒಂದು ಸುವ್ಯವಸ್ಥಿತ ಟಾಯ್ಲೆಟು ವ್ಯವಸ್ಥಿತ ಮಾಡಬೇಕನ್ನೋ ಒಂದು ಒಳ್ಳೆಯ ಒಂದು ಗೌರವಯುತವಾಗಿ ಮಾಡಬೇಕನ್ನುವಂಥ ಒಂದು ಕಲ್ಪನೆಗೆ ಇಟ್ಕೊಂಡಿದ್ದೀನಿ. ಇನ್ನೂ ಅನೇಕ ನೀವು ಎಲ್ಲರೂ ಯಾರ್ಯಾರು ಒಳ್ಳೆ ಒಳ್ಳೆ ವಕೀಲರಿಗಾಗಿ ಸಜೆಷನ್ ಕೊಡ್ತೀರಾ, ಸೀನಿಯರು ಜೂನಿಯರು, ಅದನ್ನು ನಾನು ಮನಗಂಡು ಎಲ್ಲರಿಗೂ ಒಪ್ಪಿಗೆ ತಗೊಂಡು ಒಳ್ಳೆ ಕೆಲಸ ನಾನು ಮಾಡಲಿಕ್ಕೆ ಪ್ರಯತ್ನ ಪಡ್ತೀನಿ ಅಂತ ಹೇಳಿ ತಮ್ಮಲ್ಲಿ ಕೈ ಮುಗಿದು ಹೇಳ್ತೀನಿ.